ನಮಸ್ತೆ. ಈ ಭಾರತೀಯ ಆಧ್ಯಾತ್ಮ ಚಿಂತಕರು ಸಂಸಾರವನ್ನು ಕುರಿತು ಬಹಳಷ್ಟು ವಿಷಯಗಳನ್ನು ಚಿಂತನೆ ಮಾಡಿದ್ದಾರೆ. ವೇದಾಂತಿಗಳು ಸಂಸಾರವನ್ನು ಮಿಥ್ಯಾ ಅಂತ ಹೇಳ್ತಾರೆ. ಅವ್ರ ದೃಷ್ಟಿಯೊಳಗೆ ಇರೋದೊಂದೇ ಬ್ರಹ್ಮ, ಹಾಗಾಗಿ ಬ್ರಹ್ಮ ಒಂದೇ ಸತ್ಯ ಅಂತ ಅವರು ಪ್ರತಿಪಾದನೆ ಮಾಡಿದ್ರೆ, ಬ್ರಹ್ಮದಷ್ಟೇ ಸಂಸಾರವೂ ಸತ್ಯ ಅಂತ ಹೇಳೋ ಪ್ರತಿಪಾದಿಗಳು ನಮ್ಮಲ್ಲಿ ಇದ್ದಾರೆ. ಪರಮಾತ್ಮನಿಂದ ನಿರ್ಮಿತವಾದಂಥ ಸಂಸಾರ ಮಿಥ್ಯವಲ್ಲ, ಅದು ಪರಮಾತ್ಮನಷ್ಟೇ ಸತ್ಯ. ಪರಮಾತ್ಮ ಸಂಸಾರವನ್ನು ವ್ಯಾಪಿಸಿ ನಿಂತಾನೆ ಅಂತ ಹೇಳೋ ಚಿಂತಕರು ಇದ್ದಾರೆ. ಅದು ಈ ಸೃಷ್ಟಿಯ ವಿಷಯವಾದ ಚಿಂತನೆ. ಮತ್ತು ಇನ್ನು ಅನೇಕ ಅನುಭಾವಿಗಳ ದೃಷ್ಟಿ ಒಳಗೆ ಸಂಸಾರ ತ್ಯಾಜ್ಯವಲ್ಲ, ಅನೇಕರು ಸಂಸಾರದಿಂದಲೇ ಸದ್ಗತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಸ್ಪಷ್ಟಪಡಿಸಿದುಂಟು. ತಮ್ಮ ಬದುಕಿನಿಂದ ಅದನ್ನು ಸಾಕಾರ ಮಾಡಿ ಕೂಡ ತೋರಿಸಿದ್ದಾರೆ. ಉದಾಹರಣೆಗೆ ಬಸವಣ್ಣನವರು, ನಮ್ಮ 12ನೇ ಶತಮಾನದ ಬಸವಣ್ಣ ಸಂಸಾರದಲ್ಲಿದ್ದೇ ಬದುಕಿ ಸದ್ಗತಿಯನ್ನು ಕಂಡುಕೊಂಡವರು. ವಸ್ತುಸ್ಥಿತಿ ಹಿಂಗಿದ್ರೂ ಕೂಡ ಸಂಸಾರ ಅನ್ನೋದೊಂದು ಗಾಳಿಯ ಸೊಡರು ಅಂತ ಹೇಳ್ತಾ ಇರೋದು ಯಾಕೆ ಆಶ್ಚರ್ಯ ಉಂಟು ಮಾಡ್ತದೆ ಈ ವಿಷಯ? ಯಾಕಂದರೆ ಸಂಸಾರ ಅನ್ನೋದು ಕ್ಷಣಿಕವಾದುದು. ಸಂಸಾರದೊಳಗಿನ ಸಿರಿ ಸಂಪತ್ತುಗಳು ಕೂಡ ಬಹಳ ಕ್ಷಣಿಕ. ಅವುಗಳ ಕ್ಷಣಿಕತೆಯನ್ನು ಅರಿಯಬೇಕು, ಅವುಗಳಲ್ಲಿ ಆಸಕ್ತಿಯನ್ನು ಹೊಂದಿ ಸಾಧಿಸಬೇಕಾದ್ದನ್ನು ಮರಿಬಾರ್ದು ಅನ್ನೋದು ಅವರ ಆಶಯ. ಅಂದರೆ ಹಾಗೆ ಹೇಳಿದ್ದರ ಆಶಯ ಇರಬಹುದು. ಸಂಸಾರದ ಜೊತೆಗೆ ಸಿರಿಯನ್ನು ಪ್ರಸ್ತಾಪ ಮಾಡುವುದು ಅವರ ಸಂಸಾರ ಸಿರಿಗಳು ಎರಡನ್ನೂ ಮೆಚ್ಚಿ ಕೆಡಬೇಡ ಅಂತ ಹೇಳಿರೋದು. ಗಾಳಿಯ ಸೊಡರು ಹೆಂಗೆ ಯಾವಾಗ ಆರಿ ಹೋಗ್ತದೆ ಹೇಳೋಕ್ಕಾಗಲ್ಲ, ಹೊಯ್ದಾಡಿ ಹೊಯ್ದಾಡಿ ಹಾಗೆ ಸಂಸಾರ ಅಂತ ಹೇಳಿದ್ದನ್ನು ಸ್ಪಷ್ಟಪಡಿಸ್ತದೆ. ಹಂಗೆ ನೋಡಿದ್ರೆ ಬರೀ ಸಿರಿ ಸಂಪತ್ತುಗಳಷ್ಟೇ ಕ್ಷಣಿಕ ಅಥವಾ ಅಶಾಶ್ವತ ಅಲ್ಲ, ಅವುಗಳನ್ನು ಅನುಭೋಗಿಸುವಂತಹ ಮನುಷ್ಯ ಕೂಡ ಅಶಾಶ್ವತ. ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳ್ತೀವಲ್ಲ, ಈ ಮನುಷ್ಯ ಮರಣಾನಂತರ ಎಲ್ಲವನ್ನ ತೊಗೊಂಡು ಹೋಗೋದಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾನೆ. ಎಲ್ಲ ಹೆಂಡತಿ, ಮಕ್ಕಳು, ಬಂಧು ಬಳಗ ಸ್ಮಶಾನದವರೆಗೆ ಮಾತ್ರ ಬರ್ತಾರೆ. ಸ್ಮಶಾನ ಅಲ್ಲಿ ಹೋದ್ಮೇಲೆ ಮತ್ತೆ ಹಿಂತಿರುಗಿ ಅವ್ರು ಬರೋದು. ಈ ಪುರಾಣದ ಕತೆ ಒಳಗೆ ಬರ್ತದೆ, ರಾವಣನಿಗೆ, ರಾಮಾಯಣದ ರಾವಣನಿಗೆ 1 ಲಕ್ಷ ಮಕ್ಕಳಿದ್ದರು, 1,25,000 ಮೊಮ್ಮಕ್ಕಳಿದ್ರು ಅಂತ. ಆದರೂ ಅವನ ಮನೆಗೆ ದೀಪ ಹಚ್ಚೋದಕ್ಕೆ ಅವನ ಅಂತ್ಯಕಾಲದೊಳಗೆ ಯಾರೂ ಇರಲಿಲ್ಲ ಅನ್ನೋದೊಂದು ಬಹಳ ವಿಶೇಷವಾಗಿ ಗಮನಿಸಬೇಕಾದ್ದು. ಇಲ್ಲಿ ರಾವಣನ ಸ್ಥಿತಿ ಮಾತ್ರ ಅಲ್ಲ, ಇದು ಮನುಷ್ಯ ಮಾತ್ರರೆಲ್ಲರ ಸ್ಥಿತಿನೂ ಇದೆ ಅಂತ ಹೇಳ್ಬೋದು. ಸಂಸಾರ ಮತ್ತು ಸಂಪತ್ತನ್ನು ಮೆಚ್ಕೊಂಡು ಅಮೂಲ್ಯವಾದಂಥ ಜೀವನವನ್ನು ಹಾಳು ಮಾಡಿಕೊಳ್ಬಾರ್ದು ಅಂತ ಬಸವಣ್ಣನವರು ಸಂಸಾರವೆಂಬುದು ಗಾಳಿಯ ಸೊಡರು ನೋಡ ಅಂತ ಹೇಳಿರ್ಬೋದು. ಮನುಷ್ಯ ನೆಚ್ಕೊಳ್ಬೇಕಾದದ್ದು ಭಗವಂತನನ್ನು ಮಾತ್ರ. ಭಗವಂತನ ಅನುಭೂತಿಯನ್ನು ಹೊಂದಿದಾಗ ಮನುಷ್ಯ ಜನ್ಮ ಸಾರ್ಥಕ್ಯವನ್ನು ಹೊಂದೋದು. ಅದಕ್ಕೋಸ್ಕರ ಭಗವಂತನನ್ನು ಭಕ್ತಿಯಿಂದ ಸ್ಮರಿಸಬೇಕು. ಭಕ್ತಿ ಇಲ್ಲದಂಥ ನಾಮಸ್ಮರಣೆ ಪ್ರಯೋಜನಕ್ಕೆ ಬಾರದು.
ಆಡಿದಡೇನೋ ಹಾಡಿದಡೇನೋ ಓದಿದರೇನೋ, ಆಡದೆ ನವಿಲು ಹಾಡದೆ ತಂತಿ ಓದದೆ ಗಿಳಿ, ಭಕ್ತಿ ಇಲ್ಲದವರನುವಲ್ಲ ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಭಕ್ತಿಯಿಂದ ಭಗವಂತನ ನೆನೆಯಬೇಕು ಅಂತ ಹೇಳ್ತಾರೆ. ಹೃದಯದೊಳಗೆ ಭಗವಂತನ ಬಗ್ಗೆ ಅಪಾರ ಪ್ರೇಮವಿದ್ದರೆ ಭಗವಂತನೊಳಗೆ ಸಮಾವಿಷ್ಟಗೊಳ್ಳೋದಕ್ಕೆ, ಸಮಾಗಮವಾಗೋದಕ್ಕೆ ಸುಲಭ ಸಾಧ್ಯ ಆಗ್ತದೆ. ಆದ್ದರಿಂದ ಅವರು ಸಂಸಾರ ಮತ್ತು ಸಿರಿ ಸಂಪತ್ತು ಕ್ಷಣಿಕ ಮತ್ತು ಗಾಳಿಗಿಟ್ಟಂಥ ದೀಪದಂತಿರೋದನ್ನು ಅರಿತು ಭಗವಂತನನ್ನು ಭಕ್ತಿಯಿಂದ ಸ್ಮರಿಸಬೇಕು ಅಂತ ಹೇಳ್ತಾರೆ ಬಸವಣ್ಣ. ಹಾಗಾದಾಗ ಮಾತ್ರ ಸಂಸಾರ ಅನ್ನೋದು ಸಫಲ ಆಗ್ತದೆ. ಸಂಸಾರ ಅನ್ನೋದನ್ನು ಹಿಂಗೂ ತಿಳ್ಕೊಬೋದು ನೋಡ್ರಿ. ಸಂಚಿತ ಕುಕರ್ಮ ರಾಶಿಯನ್ನೆಲ್ಲ ಇಷ್ಟ ದೇವರಿಗೆ ಅತ್ಯಾಪ್ತ ಮೊರೆಯಿಂದಲೇ ಸಮರ್ಪಿಸಿ ಸಾರಿ ಸಾರಿಗೂ ದೇವರ ಪವಿತ್ರ ನಾಮರೂಪ ಮಹಿಮೆಗಳನ್ನಷ್ಟೇ ಚಿಂತನ ಮಂಥನ ಮಾಡಿ ರಗಳೆಯೇ ಇಲ್ಲದಂತೆ ಕೇವಲ ರಂಜನೆಯಾಗಿಯೇ ಮನೆ ವಾರ್ತೆಯನ್ನೆಲ್ಲ ದೇವರ ಪವಿತ್ರ ಪೂಜೆಯಾಗಿಸಿಕೊಂಡೇ ಸಂಪೂರ್ಣವಾಗಿ ಯಶಸ್ವಿಯಾಗಬಹುದು. ಈ ದಿಸೆ ಒಳಗೆ ಮೆಲ್ಲ ಮೆಲ್ಲನೆ ಬೇಗ ಬೇಗನೆ ಖಂಡಿತ ಮುಂದಾಗೋಣ ಅಂತ ಹೇಳ್ತಾ ಧನ್ಯವಾದ.